ಈ ದಿನ ಪತ್ರಿಕಾಗೋಷ್ಠಿ ಇವತ್ತು ತಾವೆಲ್ಲ ನೋಡಿದಿರ ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೂ ಕೂಡ ಈ ದೇಶದ ಒಟ್ಟು ಸಾಲ ಎಷ್ಟು ಅಂತ ಹೇಳಿ ಆಲೋಚನೆ ಮಾಡಬೇಕಾಗಿದೆ ಏನು ಕೊಡದೇನೆ ದೇಶದ ಸಾಲ ಸುಮಾರು ಎಪ್ಪತ್ತರಷ್ಟು ಏರಿಕೆ ಆಗಿದೆ ಹದಿನಾಲ್ಕು ಪ್ರಧಾನಮಂತ್ರಿಗಳು ಮಾಡಿದಂಥ ಸಾಲ ಕೇವಲ ಐವತ್ತೈದು ಲಕ್ಷ ಕೋಟಿ ಆಗಿದ್ರೆ ನೂರು ನೂರ ಐವತ್ತು ಕೋಟಿ ಸಾವಿರ ಚಿಲ್ಲ ಸಹಾಯವನ್ನು ಮಾಡಿರ್ತಕ್ಕಂಥ ಯಾರಿಗೆ ಸಾಲವನ್ನು ಮಾಡಿರ್ತಕ್ಕಂಥದ್ದು ತಾವೆಲ್ಲ ನೋಡಿದೀರಿ ಯಾರಿಗೇನು ಕೊಟ್ಟಿಲ್ಲ ವಿದ್ಯಾರ್ಥಿಗಳು ಸಹಾಯ ಮಾಡಿಲ್ಲ ಬಡವರಿಗೆ ಸಹಾಯ ಮಾಡಿಲ್ಲ ಮನೆಗಳಿಗೆ ಕೊಟ್ಟಿಲ್ಲ ರೈತರಿಗೆ ಕೊಟ್ಟಿಲ್ಲ ಆದ್ರೆ ರೈತರು ತಾಂತಕ್ಕಂಥ ಬೋರ್ವೆಲ್ಗಳು ಪೈಪ್ಗಳು ಮತ್ತು ಎಲ್ಲ ಗೊಬ್ಬರಗಳು ಇಲ್ಲನೂ ಕೂಡ ಜಿ ಎಸ್ ಟಿಯನ್ನ ಮಾಡಿ ಹಣವನ್ನು ಅವರಿಂದನೇ ಕಸ್ಕೊಂಡು ಕೂಡ ಇಷ್ಟೊಂದು ಲೋಕದ ಸಾಲವನ್ನು ಹೆಚ್ಚುವರಿ ಮಾಡಿರ್ತಕ್ಕಂಥದ್ದು ಯಾರಾದ್ರೂ ಇದ್ರೆ ಈ ದೇಶದಲ್ಲಿ ಅದು ನರೇಂದ್ರ ಮೋದಿ ಇಂಥ ನರೇಂದ್ರ ಮೋದಿಯನ್ನ ನಾವೆಲ್ಲರೂ ಕೂಡ ದೂರ ಇಡಬೇಕು ಅಂತಂದ್ರೆ ಇವತ್ತು ತಾವೆಲ್ಲ ಅಕ್ಕ ತಂಗಿಯವರು ಅಣ್ಣ ತಮ್ಮಂದ್ರು ಬಂಧು ಬಾಂಧವರೆಲ್ಲರೂ ಕೂಡ ಈ ಒಂದು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಇರ್ತಕ್ಕಂಥ ಎಲ್ಲ ಮುನ್ಮತಾವಾದಿಗಳು ತಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕು ತಾವೆಲ್ಲರೂ ಕೂಡ ಕ್ರಮ ಸಂಖ್ಯೆ ಮೂರು ರಕ್ಷಾ ರಾಮಯ್ಯನವರ ಗುರುತು ಅಭಯ ಹಸ್ತ ನೀಡೋದ್ರ ಮೂಲಕ ಈ ದೇಶವನ್ನ ಈ ಒಂದು ಕ್ಷೇತ್ರವನ್ನ ಅಭಿವೃದ್ಧಿ ಪಡಿಸುತ್ತಾ ತಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಇವತ್ತು ಒಟ್ಟಾರೆಯಾಗಿರ್ತಕ್ಕಂಥ ಎಂಬತ್ತು ಲಕ್ಷ ಎಲ್ಲ ಎಂಬತ್ತು ಕೋಟಿ ಜನಕ್ಕೆ ಮಕ್ಕಳಿಗೆ ಊಟ ಇಲ್ಲ ಮೂರು ಹೊತ್ತಿನ ಊಟ ಇಲ್ಲ ಅಂತೇಳಿ ಇವತ್ತು ಹೇಳ್ತಾ ಇದೆ ಆದರೂ ಕೂಡ ನಾನು ಇವತ್ತು ಈ ದೇಶದಲ್ಲಿ ಎಲ್ಲರೂ ಕೂಡ ಅಭಿವೃದ್ಧಿ ಆಗವ್ರೆ ಅಂತ ಹೇಳಿ ತೋರಿಸ್ತಾ ಇದ್ರೆ ದೃಶ್ಯ ಮಾಧ್ಯಮದಲ್ಲಿ ಟಿ ವಿಗಳಲ್ಲಿ ನೀವೆಲ್ಲ ಕೂಡ ಆಲೋಚನೆ ಮಾಡಬೇಕು ನಮ್ಮ ಒಟ್ಟಾರೆ ಸಾಲ ಎಷ್ಟಿತ್ತು ಹದಿನಾಲ್ಕು ಜನ ಪ್ರಧಾನಿಗಳಾದಾಗ ಒಬ್ಬ ಪ್ರಧಾನಿಯಾಗಿ ಹತ್ತು ವರ್ಷದಲ್ಲಿ ಎಷ್ಟು ಸಾಲ ಮಾಡಿದ್ದಾರೆ ಇದನ್ನೆಲ್ಲ ಆಲೋಚನೆ ಮಾಡಿ ಯಾರಿಗೇನು ಕೊಟ್ಟಿಲ್ಲ ಸಾಲ ಏನ್ ಕಾಯ್ತು ಸಬ್ಸಿಡಿ ರೂಪದಲ್ಲಿ ಯಾರಿಗೇನು ಕೊಟ್ಟಿಲ್ಲ ಸಾಲ ಏನ್ ಕಾಯ್ತು ಇದನ್ನೆಲ್ಲರೂ ಕೂಡ ಆಲೋಚನೆ ಮಾಡಿ ತಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷವನ್ನ ಈ ಸಾರಿ ಬೆಂಬಲಿಸ್ಬೇಕು ನಾವು ಆಮ್ ಆದ್ಮಿ ಪಕ್ಷದ ನಮ್ಮ ಪರ್ಕೆ ಗುರುತು ಅದರಿಂದನೂ ಕೂಡ ನಾವೆಲ್ಲರೂ ಕೂಡ ನಾವು ಕೈಗೆ ಸಪೋರ್ಟ್ ಮಾಡ್ತಾ ಇದೀವಿ ಹಸ್ತದ ಗುರುತಿಗೆ ಸಪೋರ್ಟ್ ಮಾಡ್ತಾ ಇದೀವಿ ನಾವು ಕೂಡ ಹಸ್ತದ ಗುರುತಿಗೆ ಮತ ಹಾಕ್ತಿವಿ ಅದ್ರ ಮೂಲಕ ತಾವೆಲ್ಲರೂ ಕೂಡ ಏನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಹಾಗೂ ರಾಜ್ಯದ ಎಲ್ಲ ಕಾಂಗ್ರೆಸ್ಸಿನ ಅಭಿಮಾನಿಗಳಿಗೆ ಕಾಂಗ್ರೆಸ್ನ ಅಭ್ಯರ್ಥಿಗಳಿಗೆ ತಾವೆಲ್ಲರೂ ಕೂಡ ಮತ ಹಾಕೋದ್ರ ಮೂಲಕ ದೇಶವನ್ನ ಉಳಿಸ್ಬೇಕು ಅಂತೇಳಿ ತಮ್ಮೆಲ್ಲರೂ ಕೂಡ ನಾನು ಈ ದಿನ ಈ ದಿನ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ತಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ದೇಶವನ್ನ ಉಳಿಸಿ ಅಂತೇಳಿ ತಮ್ಮೆಲ್ಲರೂ ಕೂಡ ಈ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ ಮಧುಗಡೆ ಭ್ರಷ್ಟಾಚಾರದಿಂದ ಕೋಮುವಾದದಿಂದ ಯುವಕರಿಗೆ ಕೆಲಸ ಇಲ್ದಿರ ಮುನ್ನೂರೈವತ್ತರಿಂದ ಗ್ಯಾಸ್ ಸಿಲಿಂಡರ್ ಐವತ್ತು ಸಾವಿರ ರೂಪಾಯಿ ಬೆಲೆ ಏರಿಕೆ ಪ್ರತೀ ಒಂದು ಕಾರಣಗಳಿಂದ ನಮ್ಮ ಮನೆಯಲ್ಲಿ ಬೆಂಕಿ ಬಿದ್ದಿದೆ ನಮ್ಮ ಪ್ರತಿ ಮನೆಗಳಲ್ಲೂ ಬೆಂಕಿ ಬಿದ್ದಿದೆ ಆ ಬೆಂಕಿಯನ್ನು ಹಾರಿಸಲು ಆಮ್ ಆದ್ಮಿ ಪಾರ್ಟಿ ಇವತ್ತು ಕಾಂಗ್ರೆಸ್ ಹಾಗೂ ಬೇರೆ ಪಕ್ಷಗಳ ಜೊತೆ ಇಂಡಿಯಾ ಅಲಯನ್ಸ್ ಎಂಬ ಮೈತ್ರಿ ಮಾಡಿ ನಾವು ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ನಮ್ಮ ಶ್ರೀ ರಕ್ಷಾ ರಾಮಯ್ಯರವರಿಗೆ ಮತ್ತೆ ಆಚಿಸ್ತಾ ಇದ್ದೇವೆ ಬೆಲೆ ಏರಿಕೆಯ ಕೋಮುವಾದಿಯ ಒಂದು ಈ ಬೆಂಕಿಯನ್ನು ಹಾರಿಸಲು ತಾವೆಲ್ಲರೂ ಕೂಡ ಈ ಇಪ್ಪತ್ತಾರನೇ ತಾರೀಕು ಕ್ರಮ ಸಂಖ್ಯೆ ಮೂರು ಹಸ್ತದ ಮತ ಹಸ್ತದ ಒಂದು ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಗೂ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಪ್ರಾಣವನ್ನು ನೀಡಿ ನಮಗೆ ಕೊಟ್ಟಿರುವಂತಹ ಒಂದು ಹಕ್ಕನ್ನು ತಾವು ದಯವಿಟ್ಟು ಆ ಒಂದು ಇಪ್ಪತ್ತಾರನೇ ತಾರೀಖೆ ಸಂವಿಧಾನ ಕಾಪಾಡಲು ಚಲಾಯಿಸಬೇಕಂತ ವಿನಂತಿಸ್ತಾ ನಾವು ಆಮ್ ಆದ್ಮಿ ಪಾರ್ಟಿ ಕಡೆಯಿಂದ ಕಾಂಗ್ರೆಸ್ಗೆ ಸಂಪೂರ್ಣವಾದ ಬೆಂಬಲ ಅಂತ ಹೇಳ್ತಾ ನನ್ನ ಮಾತನ್ನು